ಮಲೆಯ ಮಾರುತವನ್ನ ಮುಗಿಸ್ಕೊಂಡು ನೋಡ್ಕೊಂಡು ಬಂದ್ವಿ. ಇವಾಗ ಇವಾಗ ಸೀದಾ ಈ ರೋಡಲ್ಲಿ ಇಳಿಬೇಕೀಗ. ಇವಾಗ ಸೀದಾ ಚಾರ್ಮಾಡಿ ಘಾಟಿ ಹತ್ರ ಹೋಗೋಣ. ಈ ಈ ತರ ಮಳೆ ನಿನ್ನೆ ನಿನ್ನೆ ಹೆವಿ ಮಳೆ ಕೊಟ್ಟು ಕೆಡಗಿತ್ತು. ಇವತ್ತು ಮಳೆ ಇಲ್ಲ, ಒಂದ್ ಸ್ವಲ್ಪ ಲೈಟ್ ಆಗಿ ಬಿಸಿಲಿದೆಯಲ್ಲ. ಇವಾಗ ಚಾರ್ಮಾಡಿ ಘಾಟ್ ನೋಡಕ್ ಸೂಪರ್ ಆಗಿರುತ್ತೆ. ಚಾರ್ಮಾಡಿ ಘಾಟಿಗೆ ಹೋಗ್ತಾ ಮೇನ್ ಆಗಿ ಸಿಗೋದೆ ನಮ್ಗೆ ಈ ಕೋತಿಗಳು. ಈ ಎರಡು ಕಪಲ್ ಕೋತಿಗಳು ತುಂಬಾ ಫೇಮಸ್ ಇದಾವೆ ನೋಡಿ. ನೋಡಿ, ಇವೇ ಎರಡು ಕೋತಿಗಳು ತುಂಬಾ ಫೇಮಸ್ ಇರುತ್ತೆ ನೋಡಿ. ಅವ್ ಬೇಕಾದ್ರೆ ನೋಡಿ, ನಾನು ಇಷ್ಟೆಲ್ಲ ಕರೆದ್ರು ಬರ್ತೀರೇನೋ? ಮಂಗಳೂರು ಹೋಗ್ಬರೋಣ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಬರ್ತೀರಾ ಮಂಗಳೂರು ಹೋಗಕ್ಕೆ? ಬರಲ್ಲ ಅಂತ. ಬನ್ನಿ ಬನ್ನಿ ಹೋಗ್ಬರೋಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವ್ ಒಬ್ರಿಗೆ ಅನ್ಯಾಯ.
ನಾ ಬಂದ ತಕ್ಷಣ ಸಿಟ್ಟ ಅಂತ ನಂಗೆಲ್ಲರೂ ಇಟ್ಟವು. ಆಮೇಲೆ ನಾವು ಹಿಂಗೆ ಇದ್ವಾ ಅಂತ ಅವಾಗ ಅಲ್ಲ, ಮಾನವ ಅನ್ನೋದು ನಿಜ. ದೇವರು ಏನು ಸೃಷ್ಟಿಕರ್ತ ಅನ್ನೋದಕ್ಕೆ ನೋಡಿ, ಇಂಥ ಕಾಡ್ ಮಧ್ಯ ಇವೆರಡು ಕೋತಿಗಳಿಗೆ ಊಟ ಹಾಕ್ತಾನೆ ಅಂದ್ರೆ ಎಲ್ಲಿಂದ ಊಟ ಹೊತ್ಕೊ ಬರ್ತಾವ ಅಂತ ನಂಗಂತೂ ಗೊತ್ತಾಗಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇವಕ್ಕೆಲ್ಲ ಸರ್ಕಾರ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕು ಈ ಕೋತಿಗಳಿಗೆಲ್ಲ. ಅಲ್ಲಿ ಎರಡೇ ಇಲ್ಲ, ನಾನು ಸುಮ್ಮನೆ ಹೇಳಿದ್ದು, ಕಪಲ್ಸ್ ಇದ್ವಲ್ಲ ಹಂಗಾಗಿ ನಾನು ಹೇಳಿದ್ದು. ತುಂಬಾ ಇದಾವೆ. ಇದಕ್ಕೆ ಸರ್ಕಾರಗಳು ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು. ಯಾವ ಥರ ಅಂದ್ರೆ, ಇದಕ್ಕೇನಾದ್ರೂ ಫುಡ್ ಕೊಡೋ ಥರನೋ ಏನೋ ಒಂದು ಮಾಡೋ ಥರ ಮಾಡ್ಬೇಕು. ಅಂದ್ರೆ ದೇವರು ಕೊಡ್ತಾನೆ ಇಲ್ಲ ಅಂತಲ್ಲ, ದೇವ್ರು ಎಲ್ಲಿ ಎಲ್ಲಿಂದ ಎಲ್ಲಿಗೋ ಕೊಡ್ತಾನೆ. ಆದ್ರೂ ನಮ್ಮಿಂದ ಏನ್ ಸಾಧ್ಯನೋ ಅದನ್ನ ನಾವು ಕೊಡ್ಬೇಕಲ್ವಾ. ಅಂದ್ರೆ ಹಂಗಂತ ಹೇಳ್ಬಿಟ್ಟು ನಾವು ಏನೇನೋ ತಗೊಂಡ್ ಕೊಡೋದಲ್ಲ. ಇಲ್ಲಿ ಓಡಾಡ್ತಾರಲ್ಲ ಟೂರಿಸ್ಟ್ ಅವರು ಅಷ್ಟೇ, ಹೋಗ್ಬಿಟ್ಟು ಏನೇನೋ ಕೊಡೋದಲ್ಲ ಕೋತಿಗಳಿಗೆ. ಆ ಕವರ್ ಕೊಡೋದು, ಬಾಳೆಹಣ್ಣು ಕೊಡ್ತೀರಾ, ಬಾಳೆಹಣ್ಣು ಮಾತ್ರ ಕೊಡಿ. ಆ ಕವರ್ ಕವರ್ ಜೊತೆನೆ ಕೊಟ್ರೆ ಪಾಪ ಕವರ್ ಹೊತ್ಕೊ ಹೋಗಿ ಕವರ್ನ ತಿಂತಾವ, ಅವಕ್ಕೆ ಎಂತ ಗೊತ್ತಾಗ್ತವೆ ಹೇಳಿ ಕೋತಿಗಳಿಗೆ. ಕೋತಿಗಳನ್ನ ರಕ್ಷಿಸಿ ಅಂತ ಹೇಳ್ಬಿಟ್ಟು ಇನ್ಮೇಲೆ ನಾನೊಂದು ಏನಾದ್ರೂ ಒಂದು ಕಂಟೆಂಟ್ ಮಾಡ್ಬೇಕು, ಕೋತಿಗಳನ್ನ ರಕ್ಷಿಸಿ ಅಂತ. Not content, ಒಂದು ವಿಡಿಯೋ. ಇದು ನೋಡಿ ಚಾರ್ಮಾಡಿ ಘಾಟಿ ಬ್ಯೂಟಿ.
ಇಲ್ಲೆಲ್ಲ ಅವಾಗೆಲ್ಲ ಕಾಡು ಪ್ರಾಣಿಗಳಿದ್ವು. ಇವಾಗ ಏನಾಗಿದೆ ಗೊತ್ತಾ, ಮನುಷ್ಯ ಓಡಾಡಿ ಓಡಾಡಿ ಮನುಷ್ಯ ಓಡಾಡಿರೋ ಜಾಗಕ್ಕೆ ಎಂತದು ಕಾಲಿಡಲ್ಲ ಅಂತೇಳಿ ಗೊತ್ತಾಗುತ್ತೆ ನೋಡಿ. ಇಂಥ ದೊಡ್ಡ ಕಾಡಿದು, ಇಲ್ಲೊಂದೇ ಒಂದು ಕಾಡಾನೆ ಇದೆ ಬಿಟ್ರೆ ಬೇರೆ ಇನ್ನೇನಿದೆ ಹೇಳಿ. ಮನುಷ್ಯ ಓಡಾಡೋ ಜಾಗಕ್ಕೆ ಏನು ಕಾಲಿಡಕ್ಕೆ ಆಗಲ್ಲ. ಎಷ್ಟು ಕೆಟ್ಟವ್ರು ಅನ್ಸುತ್ತಲ್ಲ ನಾವುಗಳೆಲ್ಲ.
ನೀನು ನೀನು ಹಲ್ಕ ನನ್ನ ಮಗನೇ. ಹಾ, ಎಲ್ಲರೂ ಕಚರಾಗಳೇ. ನಾನ್ ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಮಂಗಳಿದಾವೆ, ಯಾಕೆ ಹೇಳಿ ಇವು ನಮ್ಗಳ ರೂಪನೇ ಅಲ್ಲ ಮಂಗಳು, ಹಂಗಾಗಿ ಮಂಗಳು ಒಂದಿದಾವೆ ಬಿಟ್ರೆ ಬೇರೆ ಇನ್ನೇನು ಇಲ್ಲ ನೋಡಿ. ಇಂಥ ಕಾಡುಗಳ ಮಧ್ಯ ಎಲ್ಲ ಕಾಡು ಪ್ರಾಣಿಗಳೆಲ್ಲ ಆ ಕಡೆ ಹೋಗ್ಯಾವೇನೋ, ಅವಕ್ಕೂ ಅನ್ಸಿದೆ ಈ ಮನುಷ್ಯ ಜೊತೆ ಸವಾಸ ಸಾಕು ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ಯಾವೇನೋ. ಇನ್ ನೋಡಿ ಸ್ವಲ್ಪ ದಿನ ಹೋಗ್ಲಿ, ನಾವುಗಳು ಹಿಂಗೆ ನಾಟಕ ಆಡಿದ್ರೆ ಈ ಬಂಡೆಗಳಿದಾವಲ್ಲ ಇವೆಲ್ಲ ಜರ್ದ್ ಕೆಳಗಡೆ ಬೀಳ್ತವೆ, ಆ ಗುಡ್ಡೆಗಳೆಲ್ಲ ಜರಿತವೆ, ಆ ಸಮುದ್ರ ಅಲೆಗಳೆಲ್ಲ ಬರ್ತವೆ. ಸಾಕಲ್ಲ ಅಷ್ಟೇ ನಮ್ಗೆ, ಇನ್ನೇನು. ನಾವು ನಾವು ಅವುಗಳ ಮಧ್ಯೆ ಜೀವನ ನಡೆಸ್ತಾ ಇರೋರು, ಅವುಗಳೇ ನಮ್ ಕೈ ಕೊಟ್ರೆ ಇನ್ನೆಲ್ಲಿ ಇನ್ನೆಲ್ಲಿ ಉಳಿತೀವಿ ನಾವು? ಮನುಷ್ಯ ಇದು ಹಿಂಗೆ ನಾಟಕ ಮಾಡ್ಲಿ, ನಾಟಕ ಮಾಡ್ತಿದ್ದಾನೆ, ಜಾಸ್ತಿ ಮಾಡ್ತಿದ್ದಾನೆ ನಾಟಕ, ಜರಿಸ್ತಾನೆ ಒಂದಿನ ದೇವ್ರು ಎಲ್ಲ ಜರ್ಸಿ ಕೆಳಗಡೆ ಹಾಕ್ಸ್ತಾನೆ ನೋಡಿ ಎಲ್ಲದನ್ನು. ನಾವ್ ಆಮೇಲೆ ಉಳಿಯಾಟೇ ಇಲ್ಲ. ಏನ್ ಮಾಡೋದು, ಬರ್ತಾ ಬರ್ತಾ ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿದೆ ಮನುಷ್ಯಂದು, ಮನುಷ್ಯ ಪ್ರಕೃತಿನ ಹಾಳು ಮಾಡೋದಿದೆಯಲ್ಲ ತುಂಬಾ ಜಾಸ್ತಿ ಆಗಿದೆ. ಅವಾಗೆಲ್ಲ ಈ ಚಾರ್ಮಾಡಿ ಘಾಟಿಲಿ ಓಡಾಡ್ಬೇಕಂದ್ರೆ ಭಯ ಆಗೋದು, ಯಾಕಂದ್ರೆ ಜನನೇ ಇರ್ತಿರ್ಲಿಲ್ಲ. ಇವಾಗ ಹಂಗಲ್ಲ, ಇವಾಗ ನೋಡಿದ್ರೆ ನೀವು ತಲೆ ಕೆಟ್ಟು ಹೋಗ್ತೀರ. ಅದ್ರಲ್ಲೂ ಈ ವೀಕೆಂಡ್ ಎಲ್ಲ ಬಂತು ಅಂದ್ರೆ ಇಲ್ಲಿ ಇಲ್ಲಿಗೆ ಬಂದು ನಿಂತ್ಕೊಂತಾರೆ ರೋಡಿಗೆ ಮಧ್ಯ ನಿಂತ್ಕೊಂಡು ಸೆಲ್ಫಿ ತೆಗಿತಾರೆ. ಸೆಲ್ಫಿ ತೆಗಿಲಿ ಬೇಡ ಅಂತಲ್ಲ, ಸೈಡಲ್ಲೋ ಅಥವಾ ಎಲ್ಲೋ ಹೋಗಿ ನಿಂತ್ಕೊಂಡು ತೆಗಿಲಿ, ಬೇಡ ಅನ್ನಲ್ಲ. ಆದ್ರೆ ಅವ್ರು ಪ್ರತಿಯೊಂದ್ ಸತಿ ಬರೋದು ಇಲ್ಲಿ ಮಧ್ಯೆ ನಿಂತ್ಕೊಳ್ಳೋದು. ಪಾಪ ಈ K S R T C ಅವ್ರು ಇಲ್ಲಿಂದ ಸ್ಪೀಡಾಗಿ ಬರ್ತಾರಾ, ಇನ್ನೇನ್ ಹೇಳಿ ಬಂದಾಗ ಇಂಥ ಚಾರ್ಮಾಡಿ ಘಾಟಿಲಿ ಕಾಣಿಸೋದು ಇಲ್ಲ, ಒಂದ್ ಕಡೆ ಇಬ್ನಿ ಬೇರೆ ಬಿದ್ದಿರುತ್ತೆ, ಕಾಣಿಸೋದು ಇಲ್ಲ. ಪಾಪ ಆಮೇಲೆ ಹೊಡ್ಕೊಂಡು ಹೋದ್ಮೇಲೆ K S R T C ಅವ್ರದ್ದೇ ತಪ್ಪು ಅಲ್ವಾ? ನಾವುಗಳು ಕರೆಕ್ಟಾಗಿ ಇರ್ಬೇಕು ಒಂದ್ ಸ್ವಲ್ಪ, ಆಮೇಲೆ ಇನ್ನೊಬ್ರ ಬಗ್ಗೆ ಬ್ಲೇಮ್ ಮಾಡ್ಬೇಕಲ್ವಾ? ಅದನ್ನ ನಾವೇನ್ ಮಾಡ್ತೀವಿ ಹಂಗಲ್ಲ, ನಾವೇ ಕರೆಕ್ಟ್ ಆಗಿರಲ್ಲ. ಅವ್ನ್ ಬಂದ ತಕ್ಷಣ ಪಾಪ ಅವನೇನೋ ಟಚ್ ಮಾಡೋಗ್ತಾನೆ, ಪಾಪ ಅವ್ನಿಗೆ ಕಾಣಿಸಿರಲ್ಲ. ಪಾಪ ಅವ್ರು ಇಲ್ಲಿಂದ ಧರ್ಮಸ್ಥಳದಿಂದ ಓಡಾಡೋರು K S R T C drivers almost ಏನೊಂದು ನಾನೂರು ನಾನೂರೈವತ್ತು ಕಿಲೋಮೀಟರ್ ಇಂದಾನೆ ಬಂದಿರ್ತಾರೆ. ಪಾಪ ಅವ್ರಿಗೆ ಹೋಗ್ಬೇಕು, ಅವರು ಮನುಷ್ಯರಲ್ವಾ, ಪಾಪ ಅವರು ಬದುಕ್ಬೇಕು ಅನ್ನೋದಿರುತ್ತೆ. ಏನ್ ಮಾಡ್ತೀರ ನೋಡಿ. ಆಮೇಲೆ ತುಂಬಾ ಹಾಳು ಮಾಡ್ಬಿಟ್ರು ಚಾರ್ಮಾಡಿ ಘಾಟ್ನ. ಅಂದ್ರೆ ಈ ಮೇನ್ ಆಗಿ ಇಲ್ಲಿ ನೀರ್ಗಳು ನೀರ್ ಬೀಳುತ್ತಲ್ವಾ ಪ್ಲೇಸಸ್, ಅಲ್ಲಿ ಬರೋದು, ಅಲ್ಲೇ ಸ್ನಾನ ಮಾಡ್ತಾರೆ, ಆಮೇಲೆ ಬಟ್ಟೆ ಅಲ್ಲೇ ಬಿಸಾಕ್ ಹೋಗ್ತಾರೆ. ನಿಮ್ಗೆ ಅಂದ್ರೆ ನೀವು ಅಲ್ಲಿ ಎಂಜಾಯ್ಮೆಂಟ್ ಮಾಡಕ್ ಮಾತ್ರ ಬರೋದೋ ಏನೋ ಗೊತ್ತಾಗಲ್ಲ ನೋಡಿ. ಬರೋದು ಆ ಬಟ್ಟೆ ಅಲ್ಲೇ ಬಿಸಾಕೋದು, ನೋಡೋದು. ನೋಡಿ ಉಡ ನೋಡಿ ಅಲ್ಲ ಹೆಂಗಿದೆ.
ಓಡ್ತಾ ಅಂತ ಅವ ನೋಡಿ ಅಲ್ಲಿ ಓಡ ಹಂಗಿದೆ. ಅಯ್ಯೋ ಅಯ್ಯೋ ದೇವ್ರೇ, ಪ್ರಾಣಿಗಳಿಲ್ಲ ಅಂತಿದ್ದೆ, ಈ ಥರದಲ್ಲೂ ಇದಾವೆ ಪಾಪ ರೋಡಿಗೆ. ನಾನೇನು ಮಾಡಲ್ಲಣ್ಣ, ಹೋಗೋಣ. ನೋಡಿ ಅಲ್ಲಿ ಎಂಥದ್ದು ಬುಡ. ಶಿವನೇ, ಇಲ್ಲೆಲ್ಲ ಆ ನಾಗರಹೊಳೆಯಲ್ಲೆಲ್ಲ, ಆ ನಾಗರಹೊಳೆ, ಬಂಡೀಪುರ ಅಲ್ಲೆಲ್ಲ ನೋಡಿದ್ರೆ ಎಷ್ಟು ಪ್ರಾಣಿಗಳಿದಾವಪ್ಪ. ಇಲ್ಲಿ ಒಂದ್ ಲೆಕ್ಕದಲ್ಲಿ ಇರ್ದಿದ್ದೇ ಒಳ್ಳೇದಾಯ್ತಾ ಅಂತ ಇಲ್ಲೆಲ್ಲ. ಇಲ್ಲ ಅಂದಿದ್ರೆ ಪಾಪ ಅವಕ್ಕೆ ಎಲ್ಲಿ ಈ ತರ ಗಾಡಿಗಳು ಓಡಾಡಿದ್ರೆ, ಈ ತರ ಹೋದ್ರೆ ಪಾಪ ಅವೆಲ್ಲಿ ಬದುಕ್ತವೆ. ಚಾರ್ಮಾಡಿ ಘಾಟಿಲಿ ಇಷ್ಟೊಂದು ವೆಹಿಕಲ್ಸು ಹಾಗೆ ಇಷ್ಟೊಂದು ಜನ ಓಡಾಡ್ತಾರಲ್ಲ, ಅವ್ರನ್ನೆಲ್ಲ ಕಾಪಾಡೋದು ಇಲ್ಲಿದೆ ನೋಡಿ ಅಣ್ಣಪ್ಪ ಸ್ವಾಮಿ, ಇವರೇ ಕಾಪಾಡೋದು. ಇವರಿಂದನೇ ಚಾರ್ಮಾಡಿಯಲ್ಲಿ ಎಷ್ಟೋ ಅನಾಹುತಗಳು ತಪ್ಪುತ್ತೆ. ಹ್ಞೂ, ಎಂತ ಅಂದ್ರೆ ಅವಾಗಲೂ ಎಂಥ ಮಳೆ ಬಂತು ಅಂದ್ರೆ ಇಲ್ಲಿ ಹೇಳಕ್ಕಾಗಲ್ಲ, ಅಂತ ಜೋರ್ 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 ಮಳೆ ಬಂದಿತ್ತು. ಆದ್ರೂ ಅಣ್ಣಪ್ಪ ಸ್ವಾಮಿ ಕೃಪೆಗೆ ಇನ್ನು ನೋಡಿ, ಇನ್ನೂ ಇಲ್ಲಿ ಇದೊಂದು ದೊಡ್ಡ ಬಂಡೆ ಇದೆಯಲ್ಲ, ಇದು ಇನ್ನೂ ಜರ್ದಿಲ್ಲ. ಅಣ್ಣಪ್ಪ ಸ್ವಾಮಿ ಅದನ್ನ ತಡೆದಿಟ್ಕೊಂಡಿದ್ದಾನೆ ನೋಡಿ. ಆ ಬಂಡೆ ಎಲ್ಲ ಎಷ್ಟೊತ್ರಿ ಮನ್ ಅದು ಮನ್ಸು ಮಾಡಿದ್ರೆ ಇಲ್ಲಿ ಇಲ್ಲಿ ಸುರಿಯೋ ಮಳೆಗೆ ಇಲ್ಲಿಂದ ಇಲ್ಲಿಗೆ ಜರಿದ್ರು ಆಯ್ತು, ಸೆಂಟ್ರ್ ರೋಡ್ಗೆ ಜರಿದ್ರು ಆಗುತ್ತೆ ಅಲ್ವಾ? ಆದ್ರೂ ಅಣ್ಣಪ್ಪ ಸ್ವಾಮಿ ಕಾಪಾಡ್ಕೊಂಡಿದ್ದಾನಂದ್ರೆ ಅದಕ್ಕೆ ಹೇಳೋದು ದೇವ್ರನ್ನ ನಾವು ನಾವುಗಳು ನಂಬಬೇಕು ಅಂತ. ನೆಕ್ಸ್ಟು ಈ ಚಾರ್ಮಾಡಿ ಎಲ್ಲ ಕೊರೆದು ಏನೋ ದೊಡ್ಡದಾಗಿ ರೋಡ್ ಮಾಡ್ತಾರಂತೆ ಈ ಬಂಡೆ ಎಲ್ಲ. ಹಿಂಗೆ ಆದ್ರೆ ನಾವು ನಮ್ಗಳ ಬುದ್ಧಿ ನಮಗೇನೋ ಇಂಪ್ರೂವ್ಮೆಂಟು ಅದು ಇದು ಅಂತ ತೋರ್ಸ್ಕೊಂತೀವಿ. ಆದ್ರೆ ಅವುಗಳಿಗೆ ಪಾಪ ಅದು ಅವರು ಅದು ಬದುಕ್ಬೇಕಲ್ವಾ? ಯಾಕಂದ್ರೆ ಆ, ಅವು ಜೀವಿಗಳಲ್ಲ, ಮರ ಪ್ರಕೃತಿ ಆಮೇಲೆ ಎಲ್ಲದು ಅವುಗಳು ಜೀವಿಗಳಲ್ವಾ? ಹೌದ್ ತಾನೆ? ಅವುಗಳು ಬದುಕ್ಬೇಕು. ಅವುಗಳು ನಾವು ಕೆಟ್ಟ ಕೆಟ್ಟ ಬುದ್ಧಿ ತೋರಿಸಿದಾಗ ಪ್ರಕೃತಿನೇ ತನ್ನ ಕೆಟ್ಟ ಬುದ್ಧಿನ ತೋರಿಸುತ್ತೆ. ಅದು ತೋರಿಸಿದ್ರೆ ನಾವೆಲ್ಲ ಉಳಿಯೋದೇ ಇಲ್ಲ. ಎಲ್ಲಿ ಉಳಿಯೋದು ನಾವು? ನಮ್ಗಳಿಗೆ ಉಳಿಗಾಲ ಇಲ್ಲ. ಒಂದಲ್ಲ ಒಂದಿನ ಹೇಳ್ತೀನಲ್ವ, ನಮ್ಗಳಿಗೆ ಉಳಿಗಾಲ ಇಲ್ಲ. ಹೆಂಗೆ ಅಂದ್ರೆ ನೋಡಿ, ಆ ಇಲ್ಲಿ ವರ್ಷಿಡೀ ಮಳೆ ಸುರಿತದೆ. ಮಳೆಯಿಂದ ಏನ್ ಹೇಳಿ, ಒಂದಲ್ಲ ಒಂದ್ ಒಂದ್ ಕಡೆಯಿಂದ ಒಂದು ಇಂಪ್ಯಾಕ್ಟ್ ಆಗೇ ಆಗುತ್ತಾ? ಒಂದು ಬೆಳೆ ಕರೆಕ್ಟಾಗಿ ಬರಲ್ಲ. ಎಷ್ಟು ಬೇಕಷ್ಟೇ ಮಳೆ ಇಂಪಾರ್ಟೆಂಟ್ ಅಲ್ವಾ ಮನುಷ್ಯನಿಗೆ. ಮಳೆ ತೀರಾ ಜಾಸ್ತಿ ಬಂದರೂ ಚೆನ್ನಾಗಿರಲ್ಲ.
ಹಂಗಾಗಿ ಅದೊಂದ್ ಕಡೆಯಿಂದ ಹೋಗುತ್ತಾ, ಆಮೇಲೆ ಇನ್ನೊಂದ್ ಸೈಡ್ ಏನಾಗುತ್ತೆ, ಮಳೆನೇ ಬರಲ್ಲ, ಬರಗಾಲ. ಎಲ್ಲ ಎಲ್ಲ ಆ, ಎಲ್ಲ ಪ್ರಕೃತಿನೇ ನಮಗೆ ಕೊಡೋದಲ್ವಾ? ಇಂಡೈರೆಕ್ಟ್ ಎಲ್ಲದನ್ನು ನಮ್ಮನ್ನ ಒಂದ್ ಕಡೆಯಿಂದ ಒಂದ್ ಕಡೆಯಿಂದ ಒಂದ್ ನಾಶ ಮಾಡ್ತಾ ಬರುತ್ತೆ. ಮನುಷ್ಯ ಬಿಕಾರಿ ಆದ ತಕ್ಷಣ ಏನಾಗುತ್ತೆ ಹೇಳಿ? ಆಟೋಮೆಟಿಕ್ಲಿ ಊಟ ಸಿಗಲ್ಲ, ಕರೆಕ್ಟಾಗಿ ನೀರು ಸಿಗಲ್ಲ. ನಮ್ಮ ಅವನತಿಗೆ ನಾವೇ ಕಾರಣ, ಇನ್ಯಾವನೂ ಇಲ್ಲ. ನಾವ್ ಈ ತರ ನಾಟಕ ಆಡ್ಕೊಂಡು ಎಲ್ಲ ಸತಿನೂ ಈ ತರ ನೋಡ್ಕೊಂಡಿದ್ರೆ ಇನ್ನೇನಾಗುತ್ತೆ ಹೇಳಿ? ಸೋಮನ ಕಾಡು.